ವಾಟಾಳ್ ನಾಗರಾಜ್ ಸಾಹೇಬ್ರಿಗೆ, ಕನ್ನಡ ಚಳವಳಿ ವಾಟಾಳ್ ಪಕ್ಷಕ್ಕೆ, ಕನ್ನಡ ಚಳವಳಿ ವಾಟಾಳ್ ಪಕ್ಷಕ್ಕೆ. ಕಾವೇರಿ ಯಾರ ಹೊಣೆ, ಯಾರ ಹೊಣೆ? ಮೇಕೆದಾಟ್, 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 ಮೇಕೆದಾಟ್. ತಮಿಳುನಾಡು ಸರ್ಕಾರಕ್ಕೆ, ತಮಿಳುನಾಡು ಸರ್ಕಾರಕ್ಕೆ, ತಮಿಳುನಾಡು ಸರ್ಕಾರಕ್ಕೆ. ಮೇಕೆದಾಟ್, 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 ಮೇಕೆದಾಟ್. ಕನ್ನಡ ಚಳವಳಿ ವಾಟಾಳ್ ಪಕ್ಷದ ವಾಟಾಳ್ ನಾಗರಾಜ್ ಸಾಹೇಬ್ರಿಗೆ.
ನಮ್ಮದು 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 ನಮ್ಮದು. ಮೇಕೆದಾಟ್, ಮೇಕೆದಾಟ್, ಮೇಕೆದಾಟ್. ನಮ್ಮದು ನಮ್ಮದು ನಮ್ಮದು. ದಾಟ್ ಮೇಕೆದಾಟ್, ಮೇಕೆದಾಟ್. ನಮ್ಮದು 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 ನಮ್ಮದು.
ಮೇಕೆದಾಟು ಯೋಜನೆ ಜಾರಿ ಆಗಲೇಬೇಕು. ಮೇಕೆದಾಟು ಯೋಜನೆ ಜಾರಿ ಆಗಲೇಬೇಕು. ಮೇಕೆದಾಟು ಯೋಜನೆಗೆ ಅಡ್ಡಿಪಡಿಸುತ್ತಿರುವ ತಮಿಳುನಾಡು ಸರ್ಕಾರಕ್ಕೆ, ಮೇಕೆದಾಟು ಯೋಜನೆಗೆ ಅಡ್ಡಿಪಡಿಸುತ್ತಿರುವ ತಮಿಳುನಾಡು ಸರ್ಕಾರಕ್ಕೆ, ಮೇಕೆದಾಟು ಯೋಜನೆ ಅಡ್ಡಿಪಡಿಸುತ್ತಿರುವ MK Stalin ಬೇಕೇ ಬೇಕು, ಬೇಕೇ ಬೇಕು. ಮೇಕೆದಾಟು ಯೋಜನೆ ಜಾರಿ ಆಗಲೇಬೇಕು. ಮೇಕೆದಾಟು ಯೋಜನೆ ಜಾರಿ ಆಗಲೇಬೇಕು.
ಮೇಕೆದಾಟ್, ಮೇಕೆದಾಟ್, ಮೇಕೆದಾಟ್.
ಬೇಕೇ ಬೇಕು. ರಕ್ತವನ್ನು ಚೆಲ್ಲುತ್ತೇವೆ, ರಕ್ತವನ್ನು ಚೆಲ್ಲುತ್ತೇವೆ.
ಅಯ್ಯಯ್ಯೋ, ಅಯ್ಯಯ್ಯೋ.
ಅನ್ಯಾಯ, ಬೇಕೇ ಬೇಕು, ಬೇಕೇ ಬೇಕು. ಅಯ್ಯಯ್ಯೋ,
ಅದರ ವಿರುದ್ಧವಾಗಿ ಇಲ್ಲಿನ ರಾಜ್ಯ ಸರ್ಕಾರವೂ ಕೂಡ ಮಾತಾಡಬೇಕಾಗುತ್ತೆ. ಜೊತೆಗೆ
ನೀತಿಗೆಟ್ಟ ತಮಿಳುನಾಡು ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ನೀತಿಗೆಟ್ಟ ತಮಿಳುನಾಡು ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು.
ಧಿಕ್ಕಾರ.
ಮೇಕೆದಾಟು ಯೋಜನೆಗೆ ವಿರೋಧ ಪಡಿಸಿರುವ ತಮಿಳುನಾಡು ಸರ್ಕಾರಕ್ಕೆ, ಮೇಕೆದಾಟು ಯೋಜನೆಗೆ ಅಡ್ಡಿಪಡಿಸಿರುವ ಸ್ಟಾಲಿನ್, MK ಸ್ಟಾಲಿನ್ಗೆ, ತಮಿಳುನಾಡು ಸರ್ಕಾರಕ್ಕೆ ಹೇಳಿ ಧಿಕ್ಕಾರ.
ಮತ್ತೆ ಮತ್ತೆ ತಮಿಳುನಾಡಿನಲ್ಲಿ ದೇಶ ಕೋಪತಾಪಗಳು ಮಾಡ್ತಾ ಇದ್ದಾರೆ. ತಮಿಳುನಾಡಿನ ರಾಜಕಾರಣಿಗಳು, ಅಲ್ಲಿರುವ ಎಲ್ಲ ರಾಜಕಾರಣಿಗಳು ಮೇಕೆದಾಟು ಬಗ್ಗೆ ವಿರೋಧ ಮಾಡ್ತಾರೆ, ಕಾವೇರಿ ಬಗ್ಗೆ ವಿರೋಧ ಮಾಡ್ತಾರೆ, ರಾಜಕೀಯವಾಗಿ ಬಹಳ ಕೆಟ್ಟದಾಗಿ ನಡ್ಕೊಳ್ತಾ ಇದ್ದಾರೆ. ಇದು ಒಳ್ಳೆಯದಲ್ಲ. ಬಹಳ ಗಂಭೀರವಾಗಿ ಎಚ್ಚರಿಕೆ ಕೊಡ್ತಾ ಇದ್ದೀನಿ, ನೀವು ಮೇಕೆದಾಟಿನ ರಾಜಕೀಯ ಮಾಡಬೇಡಿ. ನನಗೆ ಗೊತ್ತು, ನೀವೆಲ್ಲರೂ ಚುನಾವಣೆಗೋಸ್ಕರ ರಾಜಕೀಯ ಮಾಡ್ತಾ ಇದ್ದೀರಿ. ಕರ್ನಾಟಕದಲ್ಲಿ ನಾವು ಪ್ರಾಮಾಣಿಕವಾಗಿ ರಾಜಕೀಯ ಮಾಡ್ತಾ ಇಲ್ಲ. ಬಹಳ ಗಂಭೀರವಾಗಿ ನಾನು ನೂರಾರು ಬಾರಿ ತಮಿಳುನಾಡಿಗೆ, ತಮಿಳುನಾಡಿನ ಪಕ್ಷಗಳವರಿಗೆ ಅನೇಕ ಸಾರಿ ಹೇಳಿದ್ದೀನಿ. ಅಲ್ಲಿ ಉದ್ದೇಶಪೂರ್ವಕವಾಗಿ ರಾಜಕೀಯ ಮಾಡ್ತಾ ಇದ್ದೀರಿ. ಕಾರಣ ಏನು? ಮೇಕೆದಾಟಿನಿಂದ ನಿಮಗೆ ಆಗ್ತಕ್ಕಂಥ ನಷ್ಟ ಏನು? ಅದನ್ನು ಸ್ಪಷ್ಟಪಡಿಸಿ. ಮೇಕೆದಾಟಿನಿಂದ ನಮಗೆ ಕುಡಿಯುವ ನೀರು, ಬೆಂಗಳೂರಿಗೆ ಸುತ್ತಮುತ್ತ ಕುಡಿಯುವ ನೀರು ಮತ್ತು ವಿದ್ಯುತ್ ಶಕ್ತಿ ತಯಾರಾಗುತ್ತೆ. ಆ ವಿದ್ಯುತ್ ಶಕ್ತಿ ಬಳಸುವ ನೀರು ನಿಮಗೆ ಹೋಗುತ್ತೆ ಮತ್ತು ಮಳೆಗಾಲದಲ್ಲಿ ಸಮುದ್ರಕ್ಕೆ ಹೋಗುವ ನೀರು ಮೇಕೆದಾಟಿನಲ್ಲಿ ತಡಿತೀವಿ. ಜೊತೆಗೆ ನಿಮ್ಮ ಡ್ಯಾಮ್ಗಳು, ಜಲಾಶಯಗಳು, ನಿಮ್ದು ಯಾವುದೇ ಜಲಾಶಯ ಇದ್ರೂ ತುಂಬುತ್ತೆ, ನಿಮಗೂ ಒಳ್ಳೆಯದು. ರಾಜಕೀಯ ಬಿಟ್ಬಿಡಿ. ಸ್ಟಾಲಿನ್ ಅವರು ತಮ್ಮ ಪಕ್ಷದ ಪ್ರಣಾಳಿಕೆಯಲ್ಲಿ ಮೇಕೆದಾಟು ಮಾಡೋದಕ್ಕೆ ಬಿಡೋದಿಲ್ಲ ಅಂತ ಹೇಳಿದ್ದಾರೆ. ಪಳನಿಸ್ವಾಮಿ ಬಿಡೋದಿಲ್ಲ ಅಂತ ಹೇಳಿದ್ದಾರೆ. ಒಂದು ರೀತಿ ಇಡೀ ತಮಿಳುನಾಡನ್ನೇ ನೀವು ಕರ್ನಾಟಕದ ವಿರುದ್ಧ ಎತ್ಕಟ್ಟಿದ್ದೀರಿ. ನಾವು ಬಹಳ ಗಂಭೀರವಾಗಿ ನಿಮ್ಗೆ ಹೇಳ್ತಾ ಇದ್ದೀವಿ, ಯಾವುದೇ ಕಾರಣಕ್ಕೂ ನಿಮ್ಮ ಈ ಗೊಡ್ಡು ಬೆದರಿಕೆಗೆ, ಚಿಂತನೆಗೆ ಯಾವತ್ತೂ ನಾವು ಹಿಂದೆ ಬೀಳೋದಿಲ್ಲ. ನೀವು ಗಂಭೀರವಾಗಿ ಮೇಕೆದಾಟು ಬಗ್ಗೆ ಯಾವುದೇ ವಿರೋಧವನ್ನ ಮಾಡಬಾರ್ದು. ಕರ್ನಾಟಕ ಸರ್ಕಾರ ನೀವು ಸುಮ್ಮನೆ, ನಿಮ್ಗೆ ಹೇಳೋದಾದ್ರೆ ಸತ್ಯನ, ಸ್ಟಾಲಿನ್ ಕೇಳಿದಷ್ಟು ನೀರು ಬಿಟ್ಟೇ ಬಿಟ್ರು. ಈಗ ಆಗ್ತಾ ಇರೋದು ಕೃಷ್ಣರಾಜ ಸಾಗರದ ನೀರು ಬೆಂಗಳೂರು, ಮಂಡ್ಯ, ಚಾಮರಾಜನಗರ, ಮೈಸೂರು ಸೇರಿದಂತೆ ಕುಡಿಯೋ ನೀರಿಗೆ ನೀರನ್ನು ಇಟ್ಕೊಳ್ಳದೆ ನಿರ್ವಹಣಾ ಸಮಿತಿ, ಪ್ರಾಧಿಕಾರ ಅವೆರಡು ತಮಿಳುನಾಡಿನ ಏಜೆಂಟ್ರುಗಳು. ಅವ್ರು ಹೇಳ್ದಂಗೆ ಕರ್ನಾಟಕದವರು ನೀರು ಬಿಟ್ರು. ಬಿಡಬಾರ್ದಾಗಿತ್ತು. ಅಧಿಕಾರ ಹೋದ್ರೂ ಚಿಂತೆ ಇಲ್ಲ, ಗಟ್ಟಿಯಾಗಿ ನಿಲ್ಬೇಕಾಗಿತ್ತು. ಇವರು ಸ್ಟಾಲಿನ್ಗೋಸ್ಕರ ನೀರ್ ಬಿಟ್ಟರು, ಇವತ್ತು ನಮಗೆ ಕಣ್ಣೀರಾಗಿದೆ. ಬಾಲ ಬಿಚ್ಚಕ್ ಹೋಗ್ಬೇಡಿ. ನಮ್ಮ ರಾಜ್ಯದ ಉಪಮುಖ್ಯಮಂತ್ರಿ ಅವರು ಪಾದಯಾತ್ರೆ ಮಾಡಿದ್ರು. ಈಗ ಅವರ ಪಾದಯಾತ್ರೆಯನ್ನ ಮರ್ತಿದ್ದಾರೆ, ಅವರೇ ಮರ್ತಿದ್ದಾರೆ, ಅವರೇ ನೀರ್ ಬಿಟ್ಟಿರೋದು. ತಮಿಳುನಾಡು ನೀರ್ ಬಿಟ್ಟವರೇ ಅವರು. ಈ ದೃಷ್ಟಿಯಿಂದ ರಾಜಕೀಯವಾಗಿ ತಮಿಳುನಾಡಿನಲ್ಲಿ ಬೆಂಬಲ ಕೊಟ್ಟಿದ್ದಾರೆ. ಇದು ನಿಜಕ್ಕೂ ಅತ್ಯಂತ ಅಗೌರವ. ನಮ್ಮ ರಾಜ್ಯದ ಸಿನಿಮಾ ನಟರುಗಳು, ನೀವು ಕಾವೇರಿ ಹೋರಾಟದಲ್ಲಿ, ಉತ್ತರ ಕರ್ನಾಟಕದ ರೈತರ ಹೋರಾಟದಲ್ಲಿ, ಮೇಕೆದಾಟು ಹೋರಾಟದಲ್ಲಿ ಬೀದಿಗೆ ಬರಬೇಕು ಮತ್ತು ತಮಿಳುನಾಡಿನಲ್ಲಿ ತಕರಾರು ತೆಗಿಬೇಡಿ, ಮೇಕೆದಾಟಿಗೆ ಅವಕಾಶ ಕೊಡಿ ಅಂತೇಳಿ ಎಲ್ಲರೂ ಕೂಡಲೇ ಹೇಳ್ಬೇಕು. ಇಲ್ಲ ಅಂತಂದ್ರೆ ರಜನಿಕಾಂತ್ ಕರ್ನಾಟಕ ಬರಬೇಡಿ, ಕಮಲ್ ಹಾಸನ್ ಕರ್ನಾಟಕ ಬರಬೇಡಿ, ರಜನಿಕಾಂತ್ ಕಮಲ್ ಹಾಸನ್ಗೆ ಕರ್ನಾಟಕ ಬಂದ್ ಮಾಡ್ತೀವಿ. ಮೇಕೆದಾಟಿಗೆ ತೀವ್ರ ಹೋರಾಟ ಮಾಡಿದ್ರೆ ಇಡೀ ಕರ್ನಾಟಕ ರಾಜ್ಯಾದ್ಯಂತ ತಮಿಳು ಚಿತ್ರಗಳನ್ನ ತಮಿಳು ಗಡಿ ಬಂದ್ ಮಾಡ್ತೀವಿ. ಎಚ್ಚರ, ಎಚ್ಚರ, ಎಚ್ಚರ.
ಬೆಂಗಳೂರಿಗೆ ನೀರಿಲ್ಲ, ಬರಗಾಲ ಪರಿಸ್ಥಿತಿ. ಇದನ್ನ ಸರ್ಕಾರ ಅರ್ಥಕೊಂಡು ಅವ್ರಿಗೆ ನೀರು ಬಿಡಬೇಕಾಗಿತ್ತು. ಇಂಥ ಸಂದರ್ಭದಲ್ಲಿ ನೀರು ಬಿಟ್ಟು ನಮ್ಮನ್ನ ಡ್ಯಾಮನ್ನ ಖಾಲಿ ಮಾಡಿ, ಜಲಾಶಯನ ಖಾಲಿ ಮಾಡಿ ನಮ್ಮನ್ನ ಒಂದು ಅನಾಥ ಪ್ರಜ್ಞೆ, ಅಂದ್ರೆ ನಮ್ಮ ಬಗ್ಗೆ ಯಾರಿಗೂ ಕಾಳಜಿ ಇಲ್ಲ, ನಮ್ಮ ಬಗ್ಗೆ ಯಾರು ಕೂಡ ಯೋಚನೆ ಮಾಡೋಂಥವ್ರು ಇಲ್ಲ ಅನ್ನೋ ಪರಿಸ್ಥಿತಿ ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಉದ್ಭವ ಆಗಿದೆ. ಆಮೇಲೆ ಬಹಳ ಮುಖ್ಯವಾಗಿ ಇವತ್ತು ಮೇಕೆದಾಟು ಯೋಜನೆ ವಿಚಾರವನ್ನ ಒಂದು ಪಕ್ಷದ ಪ್ರಣಾಳಿಕೆಯಲ್ಲಿ ಅವರ ವಿಷಯನ ಮಂಡನೆ ಮಾಡ್ತಾರೆ ಅಂತ ಹೇಳಿದ್ರೆ ಇದಕ್ಕಿಂತ ನಗೆಪಾಟ್ಲ ವಿಚಾರ ಇನ್ನೊಂದಿಲ್ಲ. ಇವತ್ತು ಕಾವೇರಿ ವಿಚಾರವನ್ನ ಇಟ್ಕೊಂಡೆ ಇವತ್ತು ತಮಿಳುನಾಡಿನಲ್ಲಿ ರಾಜಕೀಯದ ಅಧಿಕಾರವನ್ನ ಹಿಡ್ದಿರ್ತಕ್ಕಂಥದ್ದು ನಾವೆಲ್ಲ ನೋಡಿದ್ದೇವೆ. ಅವ್ರು ಏನಾದ್ರೂ ಮಾನ ಮರ್ಯಾದೆ ಇದ್ರೆ ಅವ್ರು ಅಲ್ಲಿ ಅಭಿವೃದ್ಧಿ ಕಾರ್ಯಗಳು ಮಾಡಿದ್ರೆ ಜನರನ್ನ ಮನವೊಲಿಸಿ ಓಟನ್ನ ತೆಗೆದುಕೊಳ್ಳಿ. ಅದು ಬಿಟ್ಬಿಟ್ಟು ಎರಡೂ ರಾಜ್ಯದ ಜನರ ಮಧ್ಯೆ ಬೆಂಕಿಯನ್ನ ಹಚ್ಚುವುದ್ರ ಮುಖಾಂತರ ಇವತ್ತು ಪ್ರಣಾಳಿಕೆಯಲ್ಲಿ ಮೇಕೆದಾಟು ವಿಚಾರವನ್ನ ಪ್ರಸ್ತಾಪ ಮಾಡಿದ್ದಾರೆ. ಕರ್ನಾಟಕದ ಎರಡೂ ರಾಷ್ಟ್ರೀಯ ಪಕ್ಷಗಳೇನಿದಾವೆ, ಕಾಂಗ್ರೆಸ್, ಬಿಜೆಪಿ, ನೀವು ಕೂಡ ನಿಮ್ಮ ಪಕ್ಷದ ಪ್ರಣಾಳಿಕೆಯಲ್ಲಿ ಮೇಕೆದಾಟನ್ನ ನಾವು ಕಟ್ತೀವಿ ಅಂತೇಳಿ ನಿಮ್ಮ ಪ್ರಣಾಳಿಕೆಯಲ್ಲಿ ಕೊಡಬೇಕು. ಮತ್ತು MK Stalin ಅವರು ನಿಮ್ಮ ಪ್ರಣಾಳಿಕೆಯಲ್ಲಿ ಏನು ಮೇಕೆದಾಟು ಅಣೆಕಟ್ಟನ್ನ ಕಟ್ತೀವಿ ಅಥವಾ ಅಡ್ಡಗಾಲ ಹಾಕ್ತೀವಿ ಅಂತ ಹೇಳಿ ಅಡ್ಡಿಪಡಿಸ್ತೀವಿ ಅಂತ ಹೇಳಿದಿರಿ. ಈ ಒಂದು ವಿಚಾರವನ್ನ ನಿಮ್ಮ ಪ್ರಣಾಳಿಕೆಯಲ್ಲಿ ವಾಪಸ್ ತೆಗೆದುಕೋಬೇಕು ಅಂತೇಳಿ ನಮ್ಮ ಒತ್ತಾಯ ಇದೆ. ಹಾಗಾಗಿ ಕನ್ನಡ ಒಕ್ಕೂಟ, ವಾಟಾಳ್ ಪಕ್ಷ ಮತ್ತು ಕನ್ನಡ ಜಾಗೃತಿ ವೇದಿಕೆ ಮತ್ತು ಒಕ್ಕೂಟದ ಎಲ್ಲ ಸಂಘಟನೆಗಳ ಒಕ್ಕೂಟದಲ್ಲಿ ಇವತ್ತು ಹೋರಾಟವನ್ನು ಮಾಡ್ತಾ ಇದ್ದೀವಿ. ಮುಂದಿನ ದಿನಗಳಲ್ಲಿ ಉಗ್ರವಾದ ಚಳವಳಿ ಮಾಡ್ತೀವಿ ಅಂತೇಳಿ ಎಚ್ಚರಿಕೆ ಕೊಡ್ತಾ ಇದ್ದೀವಿ.